ಹಾಯ್ ಫ್ರೆಂಡ್ಸ್, ನೋಡಿ, ಸೊ ಬರ ಪರಿಹಾರದ ಬಗ್ಗೆ ಇವತ್ತಿನ ಟಾಪಿಕ್. ಸೊ ಬರ ಪರಿಹಾರ ಯಾರಿಗೆಲ್ಲ ಅಮೌಂಟ್ ಬಂದಿದೆ, ಕೆಲವೊಬ್ಬರಿಗೆ ಬಂದಿಲ್ಲ, ಯಾರಿಗೆಲ್ಲ ಬಂದಿಲ್ಲ, ಯಾಕೆ ಬಂದಿಲ್ಲ, ಏನು ಎತ್ತ ಅಂತ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನೋಡಿ, ಸೊ ಬರ ಪರಿಹಾರದ ಬಗ್ಗೆ ನಾವು ತಿಳ್ಕೊಬೇಕು ಅಂದರೆ ಪರಿಹಾರ ಅಂತ ಇರುತ್ತೆ. ಸೊ ಬರ ಪರಿಹಾರ, ಓಕೆ, ಭೂಮಿ ಆನ್ಲೈನ್ ಪರಿಹಾರ ಅಂತ ಆ ವೆಬ್ಸೈಟ್ಗೆ ಹೋಗಬೇಕು. ಅಲ್ಲಿ ಹೋದ ನಂತರ ಏನು ಮಾಡಬೇಕಪ್ಪ ಅಂದರೆ, ಸೊ ಮೇನ್ ಪೇಜಿನ ಪರಿಹಾರ ಅಂತ ವೆಬ್ ಪೇಜನ್ನ ಓಪನ್ ಮಾಡಬೇಕು. ಅಲ್ಲಿ ಹೋಮ್ ಪೇಜ್ ಈ ಥರ ಬರುತ್ತೆ. ಸೊ ತದನಂತರ ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಪರಿಹಾರ ಪೇಮೆಂಟ್ ರಿಪೋರ್ಟ್ ಅಂತ ಇದೆ, ಅದ್ರ ಕೆಳಗೆ ನ್ಯೂ ರಿಪೋರ್ಟ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿ ತದನಂತರ ವರ್ಷ ಅಂತ ಇರುತ್ತೆ, ವರ್ಷ ಯಾವುದು, ಸೊ ವರ್ಷ ಯಾವುದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು, ಅದನ್ನು ಕ್ಲಿಕ್ ಮಾಡಿ ನೆಕ್ಸ್ಟು ಖಾರಿಫ್ ಮುಂಗಾರು ಅಂತ ಕ್ಲಿಕ್ ಮಾಡಬೇಕು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಬರ ಅಂತ ಇದೆ, ಅದನ್ನು ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಸರ್ಚ್ ಅಂತ ಇರುತ್ತೆ, ಓಕೆ, ಹುಡುಕಿ ಅಂತ ಸರ್ಚ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೀವು ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ, ಮೊಬೈಲ್ ನಂಬರ್ ಕೇಳುತ್ತೆ, ಫಾರ್ಮರ್ I D ಕೇಳುತ್ತೆ, ಸರ್ವೆ ನಂಬರ್ ಕೇಳುತ್ತೆ. ಇವು ನಾಲ್ಕು ಆಪ್ಷನ್ ಕೇಳುತ್ತೆ. ನಾಲ್ಕು ಆಪ್ಷನಲ್ಲಿ ನಿಮ್ಮದು ಮಾಹಿತಿ ಎಲ್ಲವಕ್ಕೂ ಕೂಡ ಫೆಚ್ ಆಗಿರುತ್ತೆ. ಸೊ ನಿಮ್ದು ಯಾವುದಕ್ಕೆ ಫೆಚ್ ಆಗಿದೆ ನೋಡ್ತಾ ಹೋಗೋಣ. ಓಕೆ, ಆಧಾರ್ ಕಾರ್ಡ್ ನಂಬರ್ ಹಾಕ್ತೀರಾ, ಆಧಾರ್ ಕಾರ್ಡ್ ನಂಬರ್ ನೋಡಿ ನಿಮ್ಮದು ಅಮೌಂಟ್ ಬಂದಿದ್ದೇನೆ ಇಲ್ಲ ಅಂತ ನೋಡ್ಬೋದು. ಬರದೇ ಇರೋರು ಬರದೇ ಬಂದಿದ್ದೇನಾ ಅಥವಾ ಇಲ್ಲ ಅಂತ ಅವರು ಕೂಡ ನೋಡ್ಬೋದು. ಸೊ ನೀವು ಯಾವುದಾದ್ರೂ ಒಂದು ನಾಲ್ಕು ಆಪ್ಷನಲ್ಲಿ ನಿಮಗೆ ಯಾವ ಆಪ್ಷನ್ ಸೂಕ್ತ, ಬೆಟರ್ ಅನಿಸುತ್ತೋ ಆ ಆಪ್ಷನ್ನ ನೀವು ಇದು ಮಾಡಬೇಕು. ಇಲ್ಲಿ ನಾನು ಆಧಾರ್ ಕಾರ್ಡ್ ನಂಬರ್ನ ಪ್ರೆಸ್ ಮಾಡಿದ್ದೀನಿ, ಓಕೆನಾ. ಆಧಾರ್ ಕಾರ್ಡ್ ನಂಬರ್ ಏನಿದೆನೋ ಅದನ್ನು ನಾನು ಇಲ್ಲಿ ಹಾಕಿದ್ದೀನಿ, ನೀವೇ ನೋಡ್ತಾ ಹೋಗ್ಬೋದು. ಆಧಾರ್ ಕಾರ್ಡ್ ನನ್ನ ನಂಬರ್ನ ಇಲ್ಲಿ ಹಾಕಿದ್ದೀನಿ. ಸೊ ಆಧಾರ್ ಕಾರ್ಡ್ ನಂಬರ್ನ ಹಾಕಿದ ತಕ್ಷಣ ನೀವು ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ, ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ತೋರಿಸುತ್ತೆ. ಯಾವ ರೀತಿ ಅಂದರೆ ನೋಡಿ, ಸಮ್ ಲೀಸ್ಟ್ಸ್ ಬರುತ್ತೆ ಅಥವಾ ಅವ್ರದ್ದೊಬ್ಬರದ್ದು ಕೂಡ ಬರುತ್ತೆ. ಸೊ ಫೆಚ್ ಪಡೆಯಿರಿ ಅಂತ ಇದೆ ಅಲ್ಲ, ಅಲ್ಲಿ ಫೆಚ್ ಅಂತ ಹೊಡೆದಾಗ ಈ ರೀತಿ ಬರುತ್ತೆ. ಅಲ್ಲಿ ಸರ್ಚ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ನೇಮ್ ಬರುತ್ತೆ, ಓಕೆನಾ, ಈ ರೀತಿ ಬರುತ್ತೆ. ಓಕೆ, ನಿಮ್ಮದು ಫಾರ್ಮರ್ I D ಬರುತ್ತೆ, ಓಕೆನಾ, ನಿಮ್ಮ ನೇಮ್ ಬರುತ್ತೆ, ಓಕೆ, ನಿಮ್ಮದು ಆಧಾರ್ ಕಾರ್ಡ್ ನಂಬರ್ ಬರುತ್ತೆ. ಓಕೆ, ನಿಮಗೆ ಅಕೌಂಟು ಕ್ರೆಡಿಟ್ ಆಗಿದೆನಾ ಅಥವಾ ಇಲ್ಲ ಅಂತ ಈ ರೀತಿ ಕೂಡ ನೋಡ್ಕೋಬೋದು. ಸೊ ಬರೇ ಪರಿಹಾರದ ಬಗ್ಗೆ ನೀವೇನೋ ಅಪ್ಲಿಕೇಶನ್ ಹಾಕಬೇಕಾ ಅಂತ ಕೇಳ್ತಾ ಇದ್ದರೆ ಯಾವುದೇ ರೀತಿ ಅಪ್ಲಿಕೇಶನ್ ಹಾಕೋ ಅವಶ್ಯಕತೆ ಇಲ್ಲ ಬರ ಪರಿಹಾರಕ್ಕೆ. ಅದಾಗಿ ಅದು ಬಂದು ಬರುತ್ತೆ. ಯಾಕೆ ಕಿಸಾನ್ ಅಮೌಂಟು ನಿಮಗೆ ಬ ಬಂದು fruit I D, farmer I D ಎಲ್ಲ ಕ್ರಿಯೇಟ್ ಆಗಿದ್ದರೆ ಅದು ಕೂಡ ಬರುತ್ತೆ. ಇಲ್ಲಿ ಒಂದು ಎಕ್ಸಾಂಪಲ್ ತೋರಿಸಿದ್ದೀನಿ ನೋಡಿ, ಒಬ್ಬರಿಗೆ ಬಂದಿದೆ. ಓಕೆ, ಯಾವ ಬ್ಯಾಂಕಿಗೆ, ಹಾಸನ ಅವರು ಪ್ರಗತಿ ಕೃಷ್ಣ ಗ್ರಾಮೀಣ ಬ್ಯಾಂಕ್ ಎರಡು ಸಾವಿರ ರೂಪಾಯಿ ಬಂದಿದೆ. ಸುಜಾತ ಎ ಎಸ್ ಅವರ ಹೆಸರು ಸಕ್ಸಸ್ಫುಲ್ ಆಗಿದೆ. ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಡ್ರಫ್ ಅಂದರೆ ಬರ ಪರಿಹಾರ ಇವರಿಗೆ ಬಂದಿದೆ. ಈ ರೀತಿ ಬಂದಿರುತ್ತೆ. ಓಕೆನಾ, ನೀವೇ ನೋಡ್ಬೋದು ಕೆಲವು ಎಷ್ಟು ಮೆಂಬರ್ಸ್ಗೆ ಬಂದಿದೆ ಅಂತ. ಈ ರೀತಿ ಬರುತ್ತೆ. ತಾಲೂಕು ಯಾವುದು, ಹೋಬಳಿ ಯಾವುದು, ಗ್ರಾಮ ಯಾವುದು, ಎಷ್ಟು ಎಕರೆ ಇದೆ, ಸರ್ವೆ ನಂಬರು, ಬೆಳೆಯ ವಿಧ ಯಾವುದು, ಪ್ರತಿಯೊಂದು ಕೂಡ ಇದರಲ್ಲಿ ಇದಾಗಿರುತ್ತೆ. ಓಕೆ, ನೀವು ಪಿ ಎಮ್ ಕಿಸಾನ್ ಯೋಜನೆ fruit I D, farmer I D ಏನಿರುತ್ತೋ ಅದನ್ನು ಮಾಡಿಸಿರ್ಬೇಕು. ಫಾರ್ಮರ್ ಫಾರ್ಮರ್ I D ಇದ್ದರೆ ಮಾತ್ರ ನಿಮಗೆ ಬರ ಪರಿಹಾರ ಬರೋದು. ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಎರಡು ಸಾವಿರದ ಹತ್ತೊಂಬತ್ತರ ಒಳಗಿನ ಪಾಣಿಗಳಿಗೆ ಎಲ್ಲದಕ್ಕೂ ಕೂಡ ಬರಿ ಪರ ಬರ ಪರಿಹಾರ ಬಂದಿರುತ್ತೆ. ಈಗ ಮನೇಲಿ ಯಾರೋ ಸತ್ತಿರ್ತಾರೆ, ಅವ್ರದ್ದು ಪಾಣಿ ನಿಮಗೇನಾಗಿರುತ್ತೆ, ಹಸ್ತಾಂತರ ಆಗಿರುತ್ತೆ. ಸೊ ಅವ್ರದ್ದು ಪಾಣಿ ನಿಮಗೆ ಹಸ್ತಾಂತರ ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಮೇಲೆ ಆಗಿರುತ್ತೆ. ಏನು ನೋಡಿರಿ, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಮೇಲೆ ಯಾರ್ದು ಅವ್ರದ್ದು ಪಾಣಿ ನಿಮ್ಮ ಹೆಸ್ರಿಗೆ ಬಂದು ನೀವು ಇವಾಗ ಬರ ಪರಿಹಾರಕ್ಕಾಗಿರ್ಬೋದು ಅಥವಾ ಪಿ ಎಮ್ ಕಿಸಾನ್ಗೆ ಆಗಿರ್ಬೋದು ಹಾಕಿದರೆ ಸೊ ಅದು ಖಂಡಿತ ಬರಲ್ಲ ಅಂತಲೇ ಹೇಳ್ಬೋದು. ಓಕೆ, ಯಾಕೆ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರ ಮೇಲೆ ಇಪ್ಪತ್ತೊಂದು ಇಪ್ಪತ್ತರಲ್ಲಿ ಯಾರು ಬರ ಪರಿಹಾರ ಇರ್ಬೋದು, ಪಿ ಎಮ್ ಕಿಸಾನ್ ಇರ್ಬೋದು, ಅವರಿಗೆ ಯಾವುದೇ ರೀತಿಯ ಅಮೌಂಟ್ ಬರ್ತಾ ಇಲ್ಲ. ಹಾಗಾಗಿ ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಯಾರೆಲ್ಲ ಹಾಕಿದಾರೋ ಅವ್ರು ಎಲ್ರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಬರ ಪರಿಹಾರ ಇರ್ಬೋದು, ಪಿ ಎಮ್ ಕಿಸಾನ್ ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಬರ್ತಾ ಇದೆ. ಸೊ ಬರದೇ ಇರೋರು ಯಾರಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಮೇಲೆ ಯಾರ್ದೆಲ್ಲ ಪಾಣಿ ಕನ್ವರ್ಟ್ ಆಗಿ ನಿಮ್ಮ ಹೆಸರಿಗೆ ಬಂದಿದನೋ ಅವರಿಗೆ ಬರ ಪರಿಹಾರ ಬರ್ತಾ ಇಲ್ಲ. ಇದಿಷ್ಟು ಇವತ್ತಿನ ಮಾಹಿತಿ. ಪಿ ಎಮ್ ಕಿಸಾನ್ ಬಂದವ್ರಿಗೆ ಬರ ಪರಿಹಾರ ಬರಲ್ವಾ ಅಂತ ಕೇಳ್ತಾ ಇದ್ದಾರೆ. ನೋ, ಪಿ ಎಮ್ ಕಿಸಾನ್ ಬಂದವ್ರಿಗೂ ಕೂಡ ಬರ ಪರಿಹಾರ ಬರುತ್ತೆ. ಇನ್ನು ಮೇಡಮ್ ನಮಗೆ ತುಂಬ ಡೌಟ್ಸ್ ಇದೆ, ಓಕೆ, ನಾವು ಏನು ಮಾಡಬೇಕು ಅಂತ ಕೇಳ್ತಾ ಇದ್ದೀರಾ. ಸೊ ಕಮೆಂಟ್ ಮಾಡಿ, ಕಮೆಂಟ್ಗೂ ಕೂಡ ಆನ್ಸರ್ ಕೂಡ ಸಹ ಎಲ್ಲ ಪಾಸಿಬಿಲಿಟೀಸು ಕೂಡ ಇದೆ. ಕಮೆಂಟ್ಸನ್ನು ಎಲ್ಲದಕ್ಕೂ ಕೂಡ ಓದಿ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಇಲ್ಲಾಂದರೆ ಹೆಲ್ಪ್ಲೈನ್ ನಂಬರ್ಗೂ ಕೂಡ ಕಾಲ್ ಮಾಡ್ಬೋದು ನೀವು. P M Kisan helpline number ಇರುತ್ತೆ, ಆ ನಂಬರ್ ಕೊಟ್ಟಿರ್ತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಅಲ್ಲೂ ಕಾಲ್ ಮಾಡ್ಬೋದು. ನಂಬರ್ ಏನಪ್ಪ ಅಂದರೆ one eight double zero one eight zero one five five one. ಈ ನಂಬರ್ಗೆ ನೀವು ಕಾಲ್ ಮಾಡಿ ನಿಮ್ಮದೆಲ್ಲ ಪ್ರತಿಯೊಂದು ಡೀಟೇಲ್ಸು ಕೂಡ ನೀವು ಅವರಲ್ಲಿ ಇರುತ್ತೆ. ಈ ನಂಬರ್ಗೆ ಕಾಲ್ ಮಾಡಿದಾಗ ಪ್ರತಿಯೊಂದು ಡೀಟೇಲ್ಸನ್ನು ಕೂಡ ಅವ್ರು ನೀವು ಕೇ ಅಂದರೆ ನಿಮ್ಮದು ಮೊಬೈಲ್ ನಂಬರ್ ಕೇಳ್ತಾರೆ, ಮೊಬೈಲ್ ನಂಬರೇ ಮತ್ತು ಒ ಟಿ ಪಿನ ಕೇಳ್ತಾರೆ. ಹಾಗಾಗಿ ಆ ಮೊಬೈಲ್ ನಂಬರು ಮತ್ತು ಒ ಟಿ ಪಿನ ಹೇಳಿದಾಗ ಅವರು ನಿಮ್ದು ಎಲ್ಲಿದೆ ಸ್ಟೇಟಸ್ಸು, ನಿಮಗೆ ಬರ ಪರಿಹಾರ ಬರುತ್ತಾ ಅಥವಾ ಬರ ಪರಿಹಾರ ಅಮೌಂಟ್ ಬರುತ್ತಾ, ಪಿ ಎಮ್ ಕಿಸಾನ್ ಅದು ಅಮೌಂಟ್ ಬರುತ್ತಾ ಅಥವಾ ಇಲ್ಲ ಅಂತ ಹೇಳ್ತಾರೆ. ಸೊ ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಯಾವ ನಂಬರಪ್ಪ ಅಂದರೆ one eight double zero one eight zero one double five one. ಈ ನಂಬರ್ಗೆ ನೀವು ಕಾಲ್ ಮಾಡಿ ನಿಮ್ಮದು ಸ್ಟೇಟಸನ್ನು, ಬರ ಪರಿಹಾರ ಹಣವನ್ನು ಅಥವಾ ಪಿ ಎಮ್ ಕಿಸಾನ್ ಹಣ ಸ್ಟೇಟಸನ್ನು ತಿಳ್ಕೊಳ್ಳಿ. ನಿಮ್ಗೆ ಯಾರಿಗಾದ್ರೂ ಹಳ್ಳಿಯಲ್ಲಿ ಇರ್ತೀರೋ ಗೊತ್ತಾಗ್ತಾ ಇರಲ್ಲ, ನಿಮ್ಗೆ ಯಾವ ರೀತಿ ತಿಳ್ಕೊಳೋದು ಅಂತ ಹೇಳಿ ಯಾರನ್ನೇ ಕೇಳಿದರೂ ಕೂಡ ಗೊತ್ತಾಗ್ತಾ ಇರಲ್ಲ. ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ನೀವು ಹಳ್ಳಿಯಲ್ಲಿರೋರಿಗೆ ನಿಮ್ಮದು ಬರ ಪರಿಹಾರ ಅಥವಾ ಪಿ ಎಮ್ ಕಿಸಾನ್ ಬರದೇ ಇದ್ದರೆ ನೀವು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕಪ್ಪ ಅಂದರೆ ವಿಲೇಜ್ ಅಕೌಂಟೆಂಟ್ ಇರ್ತಾರೆ ಅಥವಾ ಕೃಷಿ ಇಲಾಖೆ ಇರುತ್ತೆ, ಅವರನ್ನು ನೀವು ಕಾಂಟ್ಯಾಕ್ಟ್ ಮಾಡಿದರೆ ಗೊತ್ತಾಗುತ್ತೆ. ಓಕೆ, ಏನು ಎತ್ತ ಅಂತ ಎಲ್ಲ ಪ್ರತಿಯೊಂದು ಇನ್ಫಾರ್ಮೇಷನು ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ವಿಲೇಜ್ ಅಕೌಂಟೆಂಟು ಮತ್ತು ಕೃಷಿ ಇಲಾಖೆಯಲ್ಲಿರ್ತಕ್ಕಂತಹ ಕೃಷಿ ಇಲಾಖೆಯಲ್ಲಿರ್ತಕ್ಕಂಥ ಸಿಬ್ಬಂದಿಗಳನ್ನು ನೀವು ಕಾಂಟ್ಯಾಕ್ಟ್ ಮಾಡಿ ಅವರಲ್ಲಿ ಪ್ರತಿಯೊಂದು ಇನ್ಫಾರ್ಮೇಷನ್. ಈಗ ಬರ ಪರಿಹಾರ ಬಂದಿಲ್ಲ ಅಂದರೆ ನಿಮ್ಮದು ಬರ ಪರಿಹಾರ ಯಾಕೆ ಬಂದಿಲ್ಲ ಅಂತ ಹೇಳಿ ಅಲ್ಲಿ ಮೆನ್ಷನನ್ನು ಮಾಡಿರ್ತಾರೆ. ಓಕೆನಾ? ಮೆನ್ಷನ್ ಮಾಡಿ ಯಾಕೆ ಬಂದಿಲ್ಲ, ಏನು ಎತ್ತ ಅಂತ ಇರುತ್ತೆ. ಈಗ ನಿಮ್ಮದು ಒಂದು ಡಿಸ್ಟಿಕ್ ಅಂದರೆ ಹಾಸನ ಡಿಸ್ಟಿಕ್ ಅಂದರೆ ಹಾಸನ ಡಿಸ್ಟಿಕ್ಕಿಂದು ಪ್ರತಿಯೊಂದು ಲೀಸ್ಟ್ ಕೂಡ ಅವರಲ್ಲಿ ಇರುತ್ತೆ. ನಿಮ್ಮದು ನೇಮ್ ಏನಿರುತ್ತೆ, ಈಗ ಲೈಕ್ ಅಮೃತ ಅಂತ ಇರುತ್ತೆ. ಅಮೃತಂದು ಯಾಕೆ ಬರ ಪರಿಹಾರ ಬಂದಿಲ್ಲ, ಅವ್ರದ್ದು ಯಾವ ಕಾರಣಕ್ಕೆ ಬರ ಪರಿಹಾರ ಬಂದಿಲ್ಲ, ಪಿ ಎಮ್ ಕಿಸಾನ್ ಯಾಕೆ ಬಂದಿಲ್ಲ ಅಂತ ಹೇಳಿ ಎಲ್ಲ ಪ್ರತಿಯೊಂದು ಕೂಡ ಕೃಷಿ ಇಲಾಖೆಯಲ್ಲಿ ಇರುತ್ತೆ ಅಥವಾ ವಿಲೇಜ್ ಅಕೌಂಟೆಂಟ್ ಇರುತ್ತಲ್ಲ, ಅವರೇ ಇದಕ್ಕೆ ಪರಿಹಾರವನ್ನು ಕೊಡೋಕ್ಕೆ ಸಾಧ್ಯ. ಈ ಇಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮೆಲ್ಲ ಪ್ರಾಬ್ಲಮ್ಗಳು ಕೂಡ ಸೊಲ್ಯೂಷನ್ಗೆ ಒಂದು ಸೊಲ್ಯೂಷನ್ ಸೊಲ್ಯೂಷನ್ ಬೇಕು ಅಂದರೆ ಇಬ್ಬರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ಹೆಲ್ಪ್ಲೈನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದಿಷ್ಟು ಇವತ್ತಿನ ಮಾಹಿತಿ, ಬರ ಪರಿಹಾರ ಮತ್ತು ಪಿ ಎಮ್ ಕಿಸಾನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ. ಇನ್ನೂ ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ ಮಾಡಿ ಏನಾದರೂ ಇದ್ದರೆ. ಓಕೆನಾ? ಇದೇ ರೀತಿ ವಿಡಿಯೋಸ್ ಬರ್ತಾ ಹೋಗುತ್ತೆ, ಅದು ಟ್ರೂ ಎಸ್ಪೆಷಲಿ ಟ್ರೂ ವಿಡಿಯೋಸು. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.